Hi guys, welcome to my YouTube channel guys. ಎಲ್ಲರೂ ಹೇಗಿದ್ದೀರಾ? Suman Kannadiga ಸುಸ್ವಾಗತ. ನಾನು ಇವತ್ತು ಎಲ್ಲಿದ್ದೀನಿ? ಸರ್ಕಲ್ ಆಗಿದ್ದೀನಿ, ಅದು ಕನಕ ಸರ್ಕಲ್ ಹತ್ರ. ನಾ- ನಾಳೆ ಹಿಂದೂ ಮಹಾಗಣಪತಿ ವಿಸರ್ಜನೆ ಇದೆ. ಅದಕ್ಕೆ ಯಾವ ತರ ಡೆಕೋರೇಷನ್ ಮಾಡಿದ್ದಾರೆ, ಔಟ್ ಸೈಡ್ ಸಿಟಿ ಒಳಗಡೆ ಯಾವ ತರ ಡೆಕೋರೇಷನ್ ಮಾಡಿದಾರೆ ಅಂತ ನೋಡಕ್ ಬಂದಿದ್ದೀನಿ. ಅದು ಕರ್ನಾಟಕ ಸರ್ಕಲ್ ಮುಂದೆ ಇದ್ದೀನಿ ನೋಡಿ. ಕರ್ನಾಟಕ ಸರ್ಕಲ್ ಅದು ಸಕಲ ಡೆಕೋರೇಷನ್ ಮಾಡಿದ್ರೆ. ಆ ಕಡೆ ಹೋಗಕ್ ದಾರಿ ಇಲ್ಲ, ಯಾಕಂದ್ರೆ ಅಷ್ಟು ಜ- ಜನ ಇದ್ದಾರೆ. ಬನ್ನಿ ಹತ್ರ ಹೋಗೋಣ, ಹತ್ರ ತೋರಿಸ್ತೀನಿ. ಹೆವಿ ಟ್ರಾಫಿಕ್ ಇದೆ, ಬನ್ನಿ ಹೋಗೋಣ ಹತ್ರ. ಮಕನೇ ಕಾಣಂಗಿಲ್ಲ, ಬನ್ನಿ. ಮಕ ದೋಸೆ ಜಾಸ್ತಿ ಕಾಸು ಆಗ್ತಿಲ್ಲ. ಮಕ ಜಾಸ್ತಿ ಇಲ್ಲ, ಮಕ ಕಾಣಿಸ್ತಿಲ್ಲ. ಹೆವಿ ಟ್ರಾಫಿಕ್ ಐತೆ, ಗಾಡಿ ತಗೊಂಡು. ಹಾ, ಇಲ್ಲಿ ಐತೆ. ಡೆಕೋರೇಷನ್ ನೋಡ್ಕೊಳ್ಳಿ ಗೈಸ್, ಡೆಕೋರೇಷನ್ ಯಾವ ತರ ಇದೆ ಅಂದ್ರೆ ಹೆವಿ ಟ್ರಾಫಿಕ್ ಇದೆ. ಹೆವಿ ಜನ ಇದು, ಇನ್ನು ಕಮ್ಮಿ ಜನ ಇರೋದಿಲ್ಲಿ, ಮುಂದಕ್ಕೆ ಮಸ್ತ್ ಜನ ಸಿಗ್ತಾರೆ ಗಾಯ್ಸ್. ಈಗ ಮೇನ್ ಸರ್ಕಲ್ ಹೋಗ್ತಿದ್ವಿ, ಬನ್ನಿ. ಮೇನ್ ಸರ್ಕಲ್ ಸರ್ಕಲ್ ಡೆಕೋರೇಷನ್ ಮಾಡಿದ್ದಾರೆ. ಮೇನ್ ಸರ್ಕಲ್ ಹತ್ರ ಹೋಗ್ತಾ ಇದೀನಿ, ಬನ್ನಿ ಹೋಗ ಮೇನ್ ಸರ್ಕಲ್. ಅಲ್ಲಿ ರೋಡ್ ನೋಡೋಣ, ಹೆಂಗೆ ಯಾವ ತರ ಡೆಕೋರೇಷನ್ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಈಗ ನೋಡ್ಕೊಂಡು ಹೋಗೋಣ. ಬೈಕ್ ಐತೆ, ಬೈಕ್ ತಗೋತಿದ್ದಾರೆ ನಮ್ಮ ಹುಡ್ಗ. ಇಲ್ಲಿದೆ ನೋಡಿ ಗೈಸ್, ಯಾವ ತರ ಐತೆ. ಆ ಬನ್ನಿ ಈಗ ಹೋಗೋಣ ಬೈಕ್ ಹತ್ಕೊಂಡು. ಈಗ ಇನ್ನೊಬ್ರು ಯೂಟ್ಯೂಬರ್ ಸಿಕ್ಕಿದ್ದಾರೆ, ಅವರು ಲಿಂಕ್ ಅಲ್ಲಿ ಹಾಕಿರ್ತೀನಿ. ಹೆಸರು ಏನು ನನಗೂ ಮರ್ತಾಗೈತೆ. ಯಾವ ತರ ಡೆಕೋರೇಷನ್ ಐತೆ ಅಂತ ನೋಡೋಣ ಬನ್ನಿ. ಫುಲ್ ರೋಡ್ ತುಂಬಾ ಲೈಟಿಂಗ್ಸ್ ಗಾಯ್ಸ್. ಏನ್ ಇದು ಮದ್ವೆ ಮಾಡಕ್ ಮಾಡ್ತೀವಲ್ಲ ಆ ತರ ಮಾಡಿದ ಫುಲ್ decorations. ಆ ಸಕಾಲ ಮಾಡಿದಾರೆ, ಇಲ್ಲ ಅನ್ನಕ್ಕಾಗಲ್ಲ. ನಾಳೆ ಇನ್ನ ಇಪ್ಪತ್ತ ರಶ್, ನಾಳೆ ಕುತ್ಕೊಳ್ಳ ನಿಂತ್ಕೊಳ್ಳೋಕೂ ಜಾಗ ಇರಲ್ಲ, ಆ ತರ ರಶ್. ಬೈಕ್ ತಳಕ್ಕೂ ಜಾಗ ಇರಲ್ಲ. ಅಕಸ್ಮಾತ್ ಯಾರೋ ದುರ್ಗಾ ವಿಡಿಯೋ ನೋಡಿದ್ರೆ ಅವ್ರಿಗೆ ಗೊತ್ತೇ ಇರುತ್ತೆ ದುರ್ಗಾ ಯೂಟ್ಯೂಬರ್ಸ್ ಅವರಿಗೆ. ನೋಡಿ, ಫುಲ್ ಲೈಟಿಂಗ್ಸ್, ರೋಡ್ ತುಂಬಾ ಫುಲ್ ಲೈಟಿಂಗ್ಸ್ ಇದೆ.
ಇನ್ನ ಮೇನ್ ಸರ್ಕಲ್ ಆಗಿ ಸಿಗ್ತೀನಿ ಬನ್ನಿ, ಮೇನ್ ಸರ್ಕಲ್ ಆಗಿ ನೋಡೋಣ. ಈಗ ನಾವು ಸಂಗೊಳ್ಳಿ ರಾಯಣ್ಣ ರೋಡ್ ಆಗಿದ್ದೀವಿ. ಆ ಬರೀ ಇಲ್ಲಿ ಡೆಕೋರೇಷನ್ ಬ್ಯಾಕ್ ಸೈಡ್ ಇದೆ ಗೊತ್ತಾಗ, ಬ್ಯಾಕ್ ಸೈಡ್ ಕಾಣಿಸ್ತಿಲ್ಲ, ಫ್ರಂಟ್ ಹೋಗೋದು. ಫ್ರಂಟ್ ಯಾವ ತರ ಇದೆ ಡೆಕೋರೇಷನ್, ಎಲ್ಲಿ ನೋಡಿದ್ರು ಅಷ್ಟು ಫೋಟೋ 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 ಗೈಸ್. ಇದನ್ನ ಕಮ್ಮಿನೇ, ಮೇನ್ ಕಡೆ ತೋರಿಸ್ತೀನಿ. ಅದು ಮಾತ್ರ ಅಬ್ಬಬ್ಬ ಮಲ್ಟಿ. ನೋಡಿ ಬನ್ನಿ ಮುಂದೆ circle, main circle main point ನಮ್ದು ಇರೋದು. ಮೇನ್ ಸರ್ಕಲ್ಗೆ ಹೋಗೋಣ ಬನ್ನಿ. ಗಣಪತಿದು ವಿಡಿಯೋ ಮಾಡಕ್ ಆಗ್ಲಿಲ್ಲ ಗೈಸ್, ಗಣಪತಿ ಹೋಗಕ್ಕೆ ವಿಡಿಯೋ ಆಗ್ಲಿಲ್ಲ. ಇಲ್ಲಿ ನೋಡಿ ಗಾಯ್ಸ್, ಬಾಸ್ ಬಾಸ್ ನೋಡಿ ಇಲ್ಲಿ. ಓ ಇಲ್ಲಿ ಆಡ್ತಿದ್ದಾರೆ. ಹಾ ಇನ್ನ ಮಾಡ್ತಾ ಇದ್ದಾರೆ, ಊರು ಹೂವಿನ ಅಲಂಕಾರ ಮಾಡ್ತಾ ಇದ್ದಾರೆ. ಯಾಕೆ ಪರವಾಗಿಲ್ಲ ಬಾಯಿಗೆ ಹೇಳಕ್ಕೆ. ಇಲ್ಲೂ ನೋಡಿ ಗಾಯ್ಸ್, ಇದೇ ನಾನು ಹೇಳಿದ್ದು ಮೇನ್ ಸರ್ಕಲ್ ಡೆಕೋರೇಷನ್. ಇದು ಸ್ವಲ್ಪ ಲೈಟ್ ಅಂದ್ರೆ ಡೆಕೋರೇಷನ್ ಲೈಟ್ ಕಮ್ಮಿ ಇದು. ಅದೇ ಲೈಟ್ ಅದೇ ಲೈಟ್ ಕಮ್ಮಿ ಮಾಡಿದ್ದಾರೆ ಡೆಕೋರೇಷನ್. ಅಲ್ಟಿ ಡೆಕೋರೇಷನ್ ಬೇರೆ ಕಡೆ ಇದೆ. ನಿಲ್ಸಾರಲ್ಲ, ಹೌದು ನಿಲ್ಸಕ ನಿಲ್ಸಕ ಬನ್ನಿ. ಇಲ್ಲಿ ನೋಡಿ ಗಾಯ್ಸ್, ರಾಮ ನಿಲ್ಸಿದಾರೆ ಇಲ್ಲಿ. ಫಸ್ಟ್ ಫಸ್ಟ್ ಟೈಮ್ ಇದ ದುರ್ಗದಲ್ಲಿ ನಿಲ್ಸಿರೋ ರಾಮನ ಸೈಡ್ ಹಾಕಿದೆ. ಫಸ್ಟ್ ಟೈಮ್ ರಾಮ ನಿಲ್ಸಿರೋದು. ಬನ್ನಿ ಸ್ವಲ್ಪ ಅಲ್ಲೋಗೋದು ನೋಡೋಣ. ಓ ಇಲ್ಲೂ ರಶ್ ಗಾಯ್ಸ್. ಮೇಸಕ್ಕ ಡೆಕೋರೇಷನ್ ಬಂದಿನಿ ನೀಮ್. ಇನ್ನೊಬ್ರು ಯೂಟ್ಯೂಬರ್ ಇದಾರೆ ನೋಡಿ ಗಾಯ್ಸ್, ಯೂಟ್ಯೂಬರ್ ಅನಿಲ್ ಅಣ್ಣ ಅಂತ. ಆಮೇಲೆ ಹೇಳ್ತೀನಿ ಬನ್ನಿ. ನಾನು ಇದೇ ಹೇಳಿದ್ದು, ರಾಮ ಸಖತ್ತಾಗಿ ನಿಲ್ಸಿದ್ದಾರೆ ಗಾಯ್ಸ್. ಫಸ್ಟ್ ಮನ ಫಸ್ಟ್ ಟೈಮ್ ನಿಲ್ಸಿದಾರೆ ದುರ್ಗ ರಾಮನ. ಅದೇ ನಾನು ಅದ್ರ ವಿಡಿಯೋ ಮಾಡಕ್ ಆಗಿಲ್ಲ, ವಿಡಿಯೋ ಕಲ್ಸ್ಕೊತೀನಿ. ಯಾರಾದ್ರೂ ಕಲ್ಸ್ಕೊಂಡ್ ಬಿಟ್ ಇನ್ಸ್ಟಾಗ್ರಾಮ್ ಬಿಟ್ಟೇ ಬಿಡ್ತೀನಿ. ಇನ್ಸ್ಟಾಗ್ರಾಮ್ ಲೈಕ್ ಬಿಟ್ ಮಾಡಿರ್ತೀನಿ ನೋಡ್ಕೊಳ್ಳಿ. ನೋಡಿ ಗಾಯ್ಸ್, ರಾಮ ನೋಡಿ ಗಾಯ್ಸ್. ಸೊ ಅದ್ರ ಮೇಲೆ ಲೆಕ್ಕ ಫೋಕ್ ಲೈಟ್ ಫೋಕಸ್ ಬಿಡ, ಬೆಳಗ್ಗೆ ಹೊತ್ತು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಫೋಕಸ್. ಅದಕ್ಕೆ ಇನ್ನೊಬ್ರು ಯೂಟ್ಯೂಬರ್ ಇದ್ದಾರೆ, ಬನ್ನಿ, ಸಿಗ್ತಿಲ್ಲ ಎಲ್ಲಿದಾರಂತ ಇದ್ರ ಹೋಗೋಣ. ಎಲ್ಲಿ ನೋಡಿದ್ರೆ ಬ್ಲಾಗರ್, ಎಲ್ಲಿ ನೋಡಿದ್ರೆ ಬ್ಲಾಗರ್ ಸಿಗೋದಿಲ್ಲ ಈಗ. ಯಾರ್ಯಾರು ದುಶ್ಮನ್ ಸಿಗ್ತಾರೋ ಎಲ್ಲ ಪಕ್ಕ ಇವಾಗ ಈ ಟೈಮಲ್ಲಿ ಸಿಗ್ತಾರೆ. ಮುಂದೆ ಸಿಕ್ಕಿ ಆಮೇಲೆ ಬನ್ನಿ. ಎಲ್ಲಿ ನಮ್ಮ ಹುಡುಗ ಎಲ್ಲಿ ಹೋದ?
ಲೈಟ್ ಫೋಕಸ್ ಬಹಳ ಕಾಣುತ್ತಲ್ಲ. ಮೈಕ್ ತಂದಿಲ್ಲ ಗಾಯ್ಸ್, ಹಂಗೆ ವಿಡಿಯೋ ಮಾಡ್ತಾ ಇರೋದು, ಬೇಜಾರಾಗೋಬೇಡಿ.
ಇಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೋಡ್ರಿ ಇಲ್ಲಿ. ಅದೇ ಆಂಗಲ್ ಅಲ್ಲಿ ಸ್ಟ್ರೈಟ್ ಹೊಡೀರಿ ಒಂದು. ಅದಾದ್ಮೇಲೆ ಇಲ್ಲಿಗೆ ಬಂದು ಆ ಆಂಗಲ್ ಅಲ್ಲಿ ಡೌನ್ ಮಾಡ್ಕೊಂಡು ರಾಮ.
ಸಿಟಿ ನೋಡಿದ್ರೆ ಗಾಯ್ಸ್, ಸಿಟಿ ಯಾವ ರೀತಿ ಕಾಣ್ತಿದೆ ಅಂತ. ಅದ್ರಲ್ಲೂ ಸಿಕ್ಕಿದ್ರೆ ಫುಟೇಜ್ ಹಾಕ್ತೀನಿ, ಫುಟೇಜ್ ಕೇಳೋಣ ಆಮೇಲೆ. ಗಾಯ್ಸ್, ಈಗ ಮದಕರಿ ಸರ್ಕಲ್ ಹೋಗೋಣ ಬನ್ನಿ. ಅಲ್ಲಿ ಡೆಕೋರೇಷನ್ ಯಾವ ತರ ಮಾಡಿದಾರೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ ಗಾಯ್ಸ್, ಡೆಕೋರೇಷನ್ ಸಕಲ ಮಾಡಿದ್ದಾರೆ. ಫೋಟೋ ತೆಗೆದು ಹಾಕಿರ್ತೀನಿ. ಇನ್ಸ್ಟಾಗ್ರಾಮ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ, ಈಗ ಫಸ್ಟ್ ಹೋಗೋದು ಮದಕರಿ ಸರ್ಕಲ್ ಹತ್ರ. ಹೆವಿ ಸೌಂಡ್ ಐತೆ ಎಲ್ಲರದು, ಬೈಕ್ ಸೌಂಡ್. ಅಲ್ಲೋಗಿ ಫಸ್ಟ್ ವಿಡಿಯೋ ಮಾಡ್ತೀನಿ. ಈಗ ಸೇಮ್ ಎಲ್ಲಾ ಲೈಟಿಂಗ್ಸ್ ಇರೋದು, ಏನು ಚೇಂಜ್ ಏನು ಇಲ್ಲ. ಅದಕ್ಕೆ ಬನ್ನಿ, ಈಗ ಸೀದಾ ಮದಕರಿ ಸರ್ಕಲ್ ಸಿಗ್ತೀನಿ. ಬನ್ನಿ, ಮದಕರಿ ಸರ್ಕಲ್ ಹತ್ರ ಹೋಗೋಣ. ಗಾಯ್ಸ್, ಈಗ ಮದಕರಿ ಸರ್ಕಲ್ ಹತ್ರ ಬರ್ತಿದೀನಿ, ಮದಕರಿ ಹತ್ರ ಹೋಗೋಣ ಬನ್ನಿ. ಮದಕರಿ ಸರ್ಕಲ್ ಗಾಯ್ಸ್, ಇದು ಮಾತ್ರ ಸೈಕಾಗ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ ನೋಡಿ. ಬ್ಯಾಕ್ ಸೈಡ್ ಇಂದ ತೋರಿಸ್ತಿರೋದು, ಫ್ರಂಟ್ ತೋರಿಸ್ತೀನಿ ತಾಳಿ. ಹೆವಿ ಟ್ರಾಫಿಕ್ ಇದೇ, ಜನ ಜಾಸ್ತಿ ತುಂಬಾ ಇದಕ್ ಮಾತ್ರ. ಯಾಕಂದ್ರೆ ಇದ್ರ ಡೆಕೋರೇಷನ್ ಮಾಡ್ದಂಗೆ ಅದಕ್ಕೂ ಡೆಕೋರೇಷನ್ ಮಾಡಲ್ಲ. ಬರೀ decoration ಇದೆ. ಮದಕರಿ ಸರ್ಕಲ್ ಬಂದಿದೀನಿ. See that Madakari heavy circle ಇದೆ, ಹೆವಿ ಟ್ರಾಫಿಕ್. ಫ್ರಂಟ್ ಇಂದ ಫೋಟೋ ತಗೊಂಡ್ ಮನೆ ಇವ್ರು ಬಿಡ್ತಿಲ್ಲ. ಅಯ್ಯೋ, ಇಲ್ಲ ಜನ ತುಂಬಾ ಹತ್ರ ಅಂತೂ ಹೋಗಕ್ಕಾಗಲ್ಲ, ನೀಟಾಗಿ ಕಾಣಿಸಲ್ಲ. ಅದಕ್ಕೆ ದೂರ ಇಂದಲೇ ವಿಡಿಯೋ ಮಾಡ್ತಾ ಇದ್ದೀನಿ ಗೈಸ್. ಬನ್ನಿ, ಈಗ ನೆಕ್ಸ್ಟ್ ಇನ್ನೇನಿಲ್ಲ, ಹಿಂದೂ ಮಹಾಗಣಪತಿ ಹತ್ರ ಹೋಗೋದೆ. ಹಿಂದೂ ಮಹಾಗಣಪತಿ ಆಚೆ ಡೆಕೋರೇಷನ್ ತೋರ್ಸೋಣ ಬನ್ನಿ. Heavy traffic. ನಮ್ಮ chitradurda ದ ರಾಜ ಗಾಯ್ಸ್ ಮದಕರಿ ನಾಯಕ. ಅದಕ್ಕೆ ಈ ರೀತಿ ತುಂಬಾ ಜನ ನಮ್ಗೆ ಇಲ್ಲಿ. ಯಾರ ಕಡೆ ಜಾಸ್ತಿ ತುಂಬಿ ಅದನ್ನ ಇಷ್ಟು ಸ್ಟ್ಯಾಚುಗಳು ನೋಡ್ಕೊಂಡ್ ಬಂದಾಗ ಇದೇ ಜಾಸ್ತಿ ತುಂಬಿ ಅದು. ಯಾಕಂದ್ರೆ ನಮ್ಮ chitradurda ದ ರಾಜ ಗಾಯ್ಸ್. ಅದಕ್ಕೆ ಇಲ್ಲಿ ಒಂದು ಜಾಗ ಬಿಟ್ರೆ ಫುಲ್ ಗಣಪತಿ ಹತ್ರನೇ ಟ್ರಾಫಿಕ್ ಇರೋದು, ಬಿಟ್ರೆ ಇನ್ ಎಲ್ಲೂ ಟ್ರಾಫಿಕ್ ಇಲ್ಲ.
ನಮ್ಗೆ ಇಲ್ಲಿ ಸಿಗೋದು ನೀರ್ ಬಿಡೋದು, ಅದಕ್ಕೆ ಚೆನ್ನಾಗಿದೆ ಡೆಕೋರೇಷನ್. ಚೆನ್ನಾಗಿ ಮಾಡ್ತಾರೆ ಪ್ರತಿ ವರ್ಷ ತಿರ್ಗಾ ಇದೆ ಚೆನ್ನಾಗಿ ಮಾಡಿರೋ ಡೆಕೋರೇಷನ್ ಅಂತ. ನನ್ನ ಬೈಕ್ ಎಲ್ಲಿ ಬಿಟ್ವಿ ನನಗೆ ಗೊತ್ತಿಲ್ಲ. ಎಲ್ಲಿ ಬಿಟ್ವಿ ಬೈಕು? ಗಾಯ್ಸ್, ಅಲ್ಲೇ ಬಿಟ್ಟಿದೀವಿ. ಪ್ರತಿ ವರ್ಷನೂ ಚೆನ್ನಾಗಿ ಮಾಡ್ಕೊಡ್ತಾರೆ, ಅದಕ್ಕೆ ಸಿಂಪಲ್ ಇರೋದು ವಿಡಿಯೋಸು. ಅದಕ್ಕೆ ಬನ್ನಿ. ಈಗ ನಾವು ಹೋಗ್ತದೆ ಹಿಂದೂ ಮಹಾಗಣಪತಿ ಹತ್ರ. ಒಳಗಂತೂ ಹೋಗಕ್ಕೆ ಪೈಸಾ ನನಗೆ ಗೊತ್ತಿಲ್ಲ ಗೈಸ್, ಅಷ್ಟು ರಶ್ ಇದಾರೆ. ಇಲ್ಲೇ ನೋಡಿದ್ರೆ ಇನ್ನೆಷ್ಟು ಅಲ್ಲಿ ರಶ್ ಇರ್ಬೋದು. ಆಚೆ ನೋಡಿ ಗಾಯ್ಸ್, ಡೆಕೋರೇಷನ್ ನೋಡಿ ಯಾವ ರೇಂಜಿಗೆ ಮಾಡಿದ್ದಾರೆ ಡೆಕೋರೇಷನ್. ಸರ್ಕಲ್ ನಮ್ ದುರ್ಗ ನೋಡಕ್ಕೆ ಚಂದ ಅಲ್ಲ. ದುರ್ಗ ನೋಡಿ ಗಾಯ್ಸ್, ದುರ್ಗ ಯಾವ ತರ ಮಾಡಿದ್ದಾರೆ. ಗಣಪತಿ ಹಬ್ಬದ ದಿವಸ ಬಿಟ್ರೆ ನಿಮ್ಗೆ ಯಾವ ತರ ಈ ತರ ಡೆಕೋರೇಷನ್ ಎಲ್ಲೂ ಮಾಡೋದು ಇಲ್ಲ ನನ್ನ ಪ್ರಕಾರ. ಯಾಕಂದ್ರೆ ಹಿಂದೂ ಮಹಾಗಣಪತಿ ನಮ್ಮ ದುರ್ಗದಲ್ಲಿ ಫೇಮಸ್ ಗಣಪತಿ. ನಮ್ಮ chitradurda ಎರಡನೇ ಸ್ಥಾನದಲ್ಲಿ ಇರೋದು ಗಾಯ್ಸ್. ಹಿಂದೂ ಮಹಾಗಣಪತಿ ಸ್ಥಾನದಲ್ಲಿ ಅಂದ್ರೆ ಎರಡನೇ ಸ್ಥಾನ ಇರೋದು. ಏಷ್ಯಾದಲ್ಲಿ ಎರಡನೇ ಸ್ಥಾನ ನಮ್ದು chitradurda ಗಾಯ್ಸ್. ಬನ್ನಿ, ಪ್ರತಿ ವರ್ಷ ಯಾವ ತರ ಗ್ರ್ಯಾಂಡ್ ಅಂದ್ರೆ ಯಾ ವಿಪರೀತ ಇದು. ಆ ಕಡೆ ನಾವ್ ಬನ್ನಿ, ಇಲ್ಲಿ ರಶ್ ಐತೆ, ಆಗಲ್ಲ ಅಂತ ವಿಡಿಯೋ ಮಾಡಕ್ಕೆ. ವಿಡಿಯೋ ಒಂದೇ ಕೈಗೆ ಮಾಡ್ಬೇಕು, ಅದಕ್ಕೆ ನಡ್ಕೊಂಡ್ ನಡ್ಕೊಂಡ್ ಬ್ಲಾಗ್ ಮಾಡ್ತೀನಿ ಬನ್ನಿ ಗಾಯ್ಸ್. ಅದ್ ಬೇರೆ ಸ್ಟಿಕ್ ಬೇರೆ ತಂದಿಲ್ಲ, ಅದೊಂದ್ ಪ್ರಾಬ್ಲಮ್. ಎಲ್ಲ ಹಿಂಸೆದ್ದೋಗೈತೆ. ಸೈಡಿಂದ ಏನಿದೆ ಸೈಡಿಂದ ನೋಡ್ಬೇಕು. ಏಷ್ಯಾದಲ್ಲಿ ನಂಬರ್ ಟೂ, ನಮ್ಮ ಎರಡನೇ ಸ್ಥಾನದಲ್ಲಿ ಇರೋದು ನಮ್ಮ chitradurda ಗಣಪತಿ, ಹಿಂದೂ ಮಹಾಗಣಪತಿಯಲ್ಲಿ. ಬನ್ನಿ. ಯಾಕೋ ಲೈಟಿಂಗ್ಸ್ ಎಲ್ಲ ಆಫ್ ಮಾಡಿದಾರಲ್ಲ, ಲೈಟಿಂಗ್ಸ್ ಎಲ್ಲ ಆಫ್ ಮಾಡ್ಬಿಟ್ಟಿದ್ದಾರೆ, ಏನಕ್ಕಂತ ಗೊತ್ತಿಲ್ಲ. ಲೈಟಿಂಗ್ಸ್ ಎಲ್ಲ ಆ ಕಡೆ ಈ ಕಡೆ ಆನ್ ಆಗಿತ್ತು, ಯಾಕೋ ಆಫ್ ಮಾಡಿದ್ದಾರೆ. ನಾನು ಬರ್ತೀನಿ ಅಂತ ಆಫ್ ಮಾಡ್ಬಿಟ್ಟ. ಅಲ್ಲೇ ಇದು ಗಣಪತಿ ಇದೆ, ಇದು ಗಣಪತಿ ಬ್ಯಾಕ್ ಸೈಡ್ ಅಲ್ಲೇ ಹೋಯ್ತು. ಬರೀ ಸೈಡ್ ಗಾಡಿ. ಒಂದ್ ಡೈಲಾಗ್ ನೆನ್ಪ್ ಬಂತು ಗಣಪತಿನ ಬಗ್ಗೆ. ಡಿ ಜೆ ಮುಂದೆ ಸಾವಿರಾರು ಜನ ಕುಣಿಯಕ್ಕಿದ್ರೆ ಆ ಗಣಪತಿ ನೋಡಕ್ಕೆ ನೂರಾರು ಜನ ಸಾಕಲ್ಲ. ನೋಡಿ ಗೈಸ್, ಆ ಭಕ್ತರು ನೋಡಕ್ ಬರೋದು ನೋಡಿ, ನೂರಾರು ಜನಗಳ.